ಹಾಯ್, ಹಲೋ, ನಮಸ್ತೆ. ನೇತ್ರಾಶ ಭಾನುವಾರದ ಎವರ್ಗ್ರೀನ್ ಕಥಾಹಂದರಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಈ ಭಾನುವಾರದ ಕಥಾಹಂದರದ ಕಥಾವಸ್ತು ಹೀಗೊಂದು ಕತೆ ಎಂಬುವಂಥ ಒಂದು ಅದ್ಭುತ ಕತೆ. ಪರಮಾತ್ಮ ಜಗತ್ತನ್ನು ಸೃಷ್ಟಿ ಮಾಡಿದಾಗ ಎಲ್ಲರೊಂದಿಗೆ ವಾಸಿಸುತ್ತಿದ್ದ. ಸತತವಾಗಿ ಜನರ ದೂರುಗಳನ್ನು, ಸಮಸ್ಯೆಗಳನ್ನು ಕೇಳಿ ಕೇಳಿ ಪರಮಾತ್ಮನ ಶಾಂತಿಗೆ ಭಂಗವಾಗತೊಡಗಿತು. ತಡೆಯಲಾರದೆ ಒಂದು ದಿನ ಆತ ಕೆಲವು ಸಲಹೆಗಾರರಲ್ಲಿ ಸಮಸ್ಯೆಗೆ ಪರಿಹಾರವನ್ನು ಕೇಳಿದ. ಅವರಲ್ಲಿ ಕೆಲವರು ಹೇಳಿದರು, ಮೊದಲನೆಯದಾಗಿ ನೀನು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದೇ ತಪ್ಪು. ಎರಡನೆಯದಾಗಿ ನೀನು ಈ ಜಗತ್ತಿನ ಜನರೊಂದಿಗೆ ಇರುವುದು ಸಹ ತಪ್ಪು. ನೀನೀಗ ಇಲ್ಲಿಂದ ಪರಾರಿಯಾಗಿ ಯಾರಿಗೂ ಕಾಣದ ಜಾಗಕ್ಕೆ ಹೋಗು. ಇಲ್ಲದಿದ್ದರೆ ಈ ಜನ ನಿನ್ನನ್ನು ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ ಎಂಬುದಾಗಿ ಹೇಳಿದರು. ಪರಾರಿಯಾಗುವುದಾದರೂ ಎಲ್ಲಿಗೆ ಎಂದು ಪರಮಾತ್ಮ ಕೇಳಿದ. ಕೆಲವರು ಹೇಳಿದರು, ಎವರೆಸ್ಟ್ ಶಿಖರಕ್ಕೆ ಹೋಗಿಬಿಡು, ಇಲ್ಲ ಚಂದ್ರಲೋಕಕ್ಕೆ ಹೋಗಿಬಿಡು ಎಂದು. ಆಗ ಪರಮಾತ್ಮ ಹೇಳಿದ, ನಿಮಗೆ ಭವಿಷ್ಯದ ಅರಿವಿಲ್ಲ, ಅಲ್ಲಿಯೂ ಜನ ಬಂದೇ ಬರುತ್ತಾರೆ. ಈ ಬ್ರಹ್ಮಾಂಡದಲ್ಲಿ ಮನುಷ್ಯ ತಲುಪದ ಸ್ಥಳವೇ ಇಲ್ಲ ಎಂಬುದು ನಿಮಗೇಕೆ ಅರ್ಥವಾಗುತ್ತಿಲ್ಲ? ನಾನು ನಿಮಗೆ ಅರ್ಥೈಸಲಿ ಎಂದ. ಆಗ ವಯಸ್ಸಾದ ಮುದುಕನೊಬ್ಬ ಭಗವಂತನ ಕಿವಿಯಲ್ಲಿ ಬಲು ಮೆತ್ತಗೆ ಹೇಳಿದ, ಈ ಮುದುಕ ಅಪರೂಪಕ್ಕೊಮ್ಮೆ ಮಾತನಾಡುವುದು. ನನಗೊಂದು ಸ್ಥಳ ಗೊತ್ತು. ಆ ಸ್ಥಳಕ್ಕೆ ಮನುಷ್ಯರೆಂದೂ ತಲುಪುವುದಿಲ್ಲ. ಅದು ಮನುಷ್ಯನ ಅಂತರಾತ್ಮ. ಆ ಒಂದು ಸ್ಥಳ ಬಿಟ್ಟು ಉಳಿದೆಲ್ಲ ಕಡೆಯೂ ನೋಡುವನು. ಆದರಾತ ಎಂದೂ ಸಹ ತನ್ನೊಳಗೆ, ತನ್ನಂತರಾಳದೊಳಗೆ ಎಂದಿಗೂ ಇಳಿದು ನೋಡುವುದೇ ಇಲ್ಲ. ನೀನು ಅಲ್ಲಿ ಶಾಂತಿಯಿಂದ ಇರಬಹುದು ಎಂದು ಹೇಳಿದ. ಈ ಸಲಹೆ ಪರಮಾತ್ಮನಿಗೆ ಮೆಚ್ಚುಗೆಯಾಯಿತು. ನಿಮ್ಮ ಸಲಹೆ ತುಂಬ ವಿವೇಕದಿಂದ ತುಂಬಿರುವುದು, ನಾನು ಹಾಗೆ ಮಾಡುತ್ತೇನೆ ಎಂದ. ಅಂದಿನಿಂದ ಪರಮಾತ್ಮ ನಮ್ಮೆಲ್ಲರ ಅಂತರಾತ್ಮದ ಆಳದಲ್ಲೇ ನೆಲೆಸಿರುವನು, ಅಡಗಿರುವನು. ಸುಮ್ಮನೆ ಕಣ್ಣು ಮುಚ್ಚಿ ನಮ್ಮ ನಮ್ಮ ಅಂತರಾತ್ಮದಾಳಕ್ಕೆ ಯಾತ್ರಿಸಿದಾಗ ಅವನು ಸಿಕ್ಕೇ ಸಿಗುವನು. ಅವನಿಗೂ ನಮ್ಮನ್ನು ನೋಡಿ ಬಲು ಆನಂದವಾಗುವುದು. ಆದರೆ ಅಲ್ಲಿಗೆ ಕೇವಲ ಕೆಲವೇ ವ್ಯಕ್ತಿಗಳು ಮಾತ್ರ ತಲುಪುವರು. ಎಲ್ಲರೂ ನಾವೆಲ್ಲರೂ ಪ್ರಯತ್ನಿಸೋಣ ಎಂದು ಹೇಳ್ತಾ ಈ ಭಾನುವಾರದ ಈ ಸುಂದರವಾಗಿರ್ತಕ್ಕಂಥ ಕಥೆಯನ್ನು ಕೇಳಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಮುಂದಿನ ಭಾನುವಾರ ಮತ್ತೊಂದು ಕಥೆಯೊಂದಿಗೆ ಆಗಮಿಸುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಗುರುದೇವ್.